ನೀವು ಪ್ರಪಂಚದಲ್ಲಿ ಚೆನ್ನಾಗಿರಬೇಕು ಅಂತ ಅನ್ನೋದಾದರೆ ನೀವು ಮಾಯಾ ವಿದ್ಯೆ ಕಡೆ ಹೋಗಬೇಕು. ಅದನ್ನು ಕಲಿಯೋದ್ರಿಂದನೇ ನಿಮಗೆ ಉಪಯೋಗ ಆಗುತ್ತೆ. ಪಂಚಭೂತಗಳಿಂದ ನಿರ್ಮಾಣ ಆಗಿರುವಂಥದ್ದು ಪ್ರಪಂಚ. ನಿಮಗೆ ಗುರ್ತಿಗೆ ಬಂದಿಲ್ಲ ಅನ್ನೋಗೋಸ್ಕರ ಕನಸೇ ಬೀಳಲ್ಲ ಅಂತಲ್ಲ. ನೀವು ಮಲಗಿದ ತಕ್ಷಣನೇ ಈ ಪ್ರಪಂಚ ಇರೋದೇ ಇಲ್ಲ. ಪ್ರಪಂಚನೂ ಇರೋದಿಲ್ಲ, ನಿಮ್ಮ EMI problem ಇರೋದಿಲ್ಲ, ನಿಮ್ಮ ಹೊಟ್ಟೆ ನೋವು ಇರೋದಿಲ್ಲ. ಎಲ್ಲವೂ ಮಲಗಿದಾಗ ಎದ್ದವನು ಒಬ್ಬ, ಅವನು ಗೌತಮ ಬುದ್ಧ ಅಂತ ಹೇಳಿದ. ಅವನು ಹೇಳ್ತಾನೆ, ಹೇಳೋದು ತುರಿಯಾದಲ್ಲಿ, ಎದ್ದ ಮೇಲೆ ಅವನಿಗೆ ಜಾಗ್ರತ ಸ್ವಪ್ನ ಸುಷುಪ್ತಿ ಘಟಿಸ್ತಾ ಇರುತ್ತೆ. ನಮಸ್ತೆ. ಋಷಿಕುಲದಿಂದ ಒಂದು ಅದ್ಭುತವಾದ ವಿಷಯವನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಈ ವಿಷಯವನ್ನು ಹಂಚ್ಕೊಳ್ಳೋದಕ್ಕೆ ಬಹಳ ದಿವಸದಿಂದ ಒದ್ದಾಟ ಇತ್ತು. ಋಷಿಗಳು ಕೊನೆಗೂ ಪರ್ಮಿಷನ್ ಕೊಟ್ಟರು. ನಾವೊಂದು ಅಧ್ಯಾತ್ಮ ಸಾಕ್ಷರತಾ ಮಿಷನ್ ಅಂತ ಶುರು ಮಾಡಿದ್ದೇವೆ, ಸನಾತನ ಸೇವಾ ಅನ್ನೋ ಹೆಸರಲ್ಲಿ. ಅದರ ಅಡಿಯಲ್ಲಿ ನಾವೆಲ್ಲರಿಗೂ ಸ್ಪಿರಿಚುವಲ್ ಲಿಟ್ರಸಿನ ಹಂಚಬೇಕಾಗಿದೆ. ಸೊ ಆ ಒಂದು ವಿಷಯದಲ್ಲಿ ನೀವು ಸ್ಪಿರಿಚುವಾಲಿಟಿಗೆ ಯಾಕೆ ಬರಬೇಕು, ಅಧ್ಯಾತ್ಮದಲ್ಲಿ ಯಾಕೆ ಬರಬೇಕು, ಅಧ್ಯಾತ್ಮದಲ್ಲಿ ಯಾಕೆ ಬರಬೇಕು ಅಂತ ಗೊತ್ತಾದ ಮೇಲೆ ಯಾವ ವಿದ್ಯೆಯನ್ನು ಕಲಿಬೇಕು. ಬಹಳಷ್ಟು ಜನರಿಗೆ ಕನ್ಫ್ಯೂಷನ್ ಇದೆ. ನನ್ನನ್ನು ಭೇಟಿ ಮಾಡಲಿಕ್ಕೆ ಬಂದಂತಹ ಪ್ರತಿಯೊಬ್ಬರು ನಾನು ಏನು ಕಲಿಬೇಕು ಅಂತ ಗೊತ್ತಿಲ್ಲ, ಯಾವ ವಿದ್ಯೆ ಕಲ್ತಾರೆ ನನಗೆ ಉಪಯೋಗ ಅಂತ. ಸೊ ಇಲ್ಲಿ ಎರಡು ರೀತಿ ವಿದ್ಯೆ ಇರುತ್ತೆ. ಒಂದು ಮಾಯಾವಿದ್ಯೆ. ಈ ಮಾಯಾವಿದ್ಯೆ ಪ್ರಪಂಚದಲ್ಲಿ ಹೇಗೆ ಬದುಕಬೇಕು, ನಿಮ್ಮ ಆರೋಗ್ಯ ಚೆನ್ನಾಗಿರಬೇಕು, ನಿಮ್ಮ ಶರೀರ ಚೆನ್ನಾಗಿರಬೇಕು, ನಿಮ್ಮ ಜೀವನ ಚೆನ್ನಾಗಿರಬೇಕು, ಮತ್ತು ನಿಮ್ಮ ಆಮದನಿ ಚೆನ್ನಾಗಿರಬೇಕು, ವ್ಯಾಪಾರ ವ್ಯವಹಾರ ಎಲ್ಲ ಚೆನ್ನಾಗಿರಬೇಕು. ಈ ಮಾಯಾ ಪ್ರಪಂಚದಲ್ಲಿ ತುಂಬ ಚೆನ್ನಾಗಿರ್ಬೇಕಂದ್ರೆ ಮಾಯಾವಿದ್ಯೆ ಕಲಿಬೇಕು. ಇನ್ನೊಂದು ವಿದ್ಯೆ ಏನಿದೆ ಅದನ್ನು ಆತ್ಮವಿದ್ಯೆ ಅಂತ ಹೇಳ್ತೀವಿ. ಈ ಆತ್ಮವಿದ್ಯೆ ಅದು ಮುಕ್ತಿಯ ದಾರಿ, ಮುಕ್ತಿಯನ್ನು ಬಯಸೋರಿಗೆ. ಕೆಲವೊಬ್ರು ಮುಕ್ತಿಯ ದಾರಿ ಬಯಸ್ತಾರೆ, ಆದರೆ ಅವರ ಒಳ ಬಯಕೆ ಏನಾಗಿರುತ್ತೆ, ದುಡ್ಡಿನ ಅವಶ್ಯಕತೆನೋ ಸಂಬಂಧ ಚೆನ್ನಾಗಾಗಬೇಕು ಅಂತ ಆಗಿರುತ್ತೆ. ಸೊ ಹೀಗಾಗಿ ಕನ್ಫ್ಯೂಷನ್ ಆಗಬೇಡಿ. ನೀವು ಪ್ರಪಂಚದಲ್ಲಿ ಚೆನ್ನಾಗಿರಬೇಕು ಅಂತ ಅನ್ನೋದಾದರೆ ನೀವು ಮಾಯಾವಿದ್ಯೆ ಕಡೆ ಹೋಗಬೇಕು. ಅದನ್ನು ಕಲಿಯೋದ್ರಿಂದನೇ ನಿಮಗೆ ಉಪಯೋಗ ಆಗುತ್ತೆ. ನಾನು ಜೀವನ್ ಮುಕ್ತನಾಗಬೇಕಪ್ಪ ಅಂತ ಅನ್ನೋಂಗಿದ್ರೆ ನೀವು ಮುಕ್ತಿ ವಿದ್ಯೆಗೆ ಬರಬೇಕು, ಮೋಕ್ಷ ವಿದ್ಯೆಗೆ ಬರಬೇಕು, ಆತ್ಮವಿದ್ಯೆಗೆ ಬರಬೇಕು. ಇದು ಫಸ್ಟ್ ವಿಷಯ. ಎರಡನೇ ವಿಷಯ, ಈಗ ನಾನು ಹೇಳೋ ವಿಷಯನ ಭಾಳ ಗಮನದಿಂದ ಗಮನಿಸಿ. ಯಾಕೆ ಅಂತಂದರೆ ಇದು ಪ್ರತಿಯೊಬ್ಬರಿಗೂ ಸಾಕ್ಷಾತ್ಕಾರವಾಗಿರುವಂಥ ವಿಷಯವೇ. ಅದನ್ನು ಈಗ ನಾವು ಅನುಭೂತಿ ಮಟ್ಟಕ್ಕೆ ತೆಗೆದುಕೊಂಡು ಬರ್ತೇವೆ. ಸಾಕ್ಷಾತ್ಕಾರ ಅಂದ್ರೆ ಏನು? ಬೆಂಕಿ ಮುಟ್ಟಿದ್ರೆ ಸುಡುತ್ತೆ, ಇದನ್ನು ಸಾಕ್ಷಾತ್ಕಾರ ಅಂದ್ರು. ಅನುಭೂತಿ ಮಟ್ಟಕ್ಕೆ ಅಂದರೆ ಬೆಂಕಿಯನ್ನು ಮುಟ್ಟಬಾರದು ಅನ್ನೋದು ಅನುಭೂತಿಯ ಮಟ್ಟಕ್ಕೆ. ಇದರ ಆಧಾರದ ಮೇಲೆ ನಾವು ಅಧ್ಯಾತ್ಮಕ್ಕೆ ಹೇಗೆ ಬರಬೇಕು, ಯಾವ ಗುರುಗಳನ್ನು ಚೂಸ್ ಮಾಡಬೇಕು, ಯಾವ ಆಶ್ರಮಕ್ಕೆ ಹೋಗಬೇಕು, ಯಾವ ವಿದ್ಯೆಯನ್ನು ಕಲಿಬೇಕು ಅನ್ನೋದು ಒಂದು ಸ್ಪಷ್ಟವಾದಂತಹ ಒಂದು ಪಿಕ್ಚರು ನಮಗೆ ಈ ವಿಷಯಗಳು ಕೊಡುತ್ತೆ. ಬನ್ನಿ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ನಮಗೆ ನಿಮಗೆ ಗೊತ್ತಿರೋ ಹಾಗೆ ಮನುಷ್ಯನಿಗೆ, ನಾನು ಸ್ವಲ್ಪ ಟೆಕ್ನಿಕಲ್ ವರ್ಡ್ಸ್ನ ಕಡಿಮೆ ಯೂಸ್ ಮಾಡಿಕೊಂಡು ಲೌಕಿಕವಾಗಿ ಬಳಸುವಂಥ ಶಬ್ದಗಳನ್ನು ಬಳಸೋ ಪ್ರಯತ್ನ ಮಾಡ್ತೇನೆ. ಮೊದಲನೇದು, ನಮಗಿರುವಂಥದ್ದು ಎಚ್ಚರದ ಅವಸ್ಥೆ. ಈ ಎಚ್ಚರ ಅವಸ್ಥೆ ಅಂತಂದರೆ ನಾನು ಮಲ್ಕೊಂಡು ಹೇಳ್ತೀನಲ್ಲ, ಎಚ್ಚರ ಆಗತ್ತೆ ನನಗೆ. ಎಚ್ಚರ ಆದಾಗ ಅಂತ ಹೇಗೆ ಗೊತ್ತಾಗತ್ತೆ ಅಂತಂದರೆ, ನನ್ನ ಇಂದ್ರಿಯಗಳು ಕೆಲಸ ಮಾಡ್ತಾ ಇದೆ, ನಾನು ನೋಡ್ತಿದ್ದೀನಿ, ಕೇಳ್ತಾ ಇದ್ದೀನಿ, ವಾಸಿಸ್ತಾ ಇದ್ದೀನಿ, ವಾಸನೆ ನೋಡ್ತಾ ಇದ್ದೀನಿ, ಮುಟ್ತಾ ಇದ್ದೀನಿ. ಸೊ ಯಾವಾಗ ಇಂದ್ರಿಯಗಳು ಜಾಗೃತ ಆಗತ್ತೆ, ಈ ಪ್ರಪಂಚನೂ ಕೂಡ ಜಾಗೃತ ಆಗತ್ತೆ. ಜಾಗೃತದಿಂದ ಜಗತ್ತು ಅಂತ, ಪಂಚಭೂತಗಳಿಂದ ನಿರ್ಮಾಣ ಆಗಿರುವಂಥದ್ದು ಪ್ರಪಂಚ ಅಂತ. ಹಂಗಂದ್ರೆ ನಾವು ಪ್ರಪಂಚ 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 ಅಂತ ಶಬ್ದ ಬಳಸ್ತಾ ಇದ್ದೀವಿ. ಆ ಪ್ರಪಂಚದಲ್ಲಿ ಪಂಚಭೂತಗಳ ಸಮೀಕರಣ ನಮಗೆ ಕಾಣಿಸ್ತಾ ಇಲ್ಲ ಅಂತ. ಯಾವಾಗ ಪಂಚಭೂತಗಳ ಸಮೀಕರಣ ಪ್ರಪಂಚದಲ್ಲಿ ಕಾಣಿಸುತ್ತೋ ಅದನ್ನು ಬಿಡಿಸೋದು ಬಹಳ ಸುಲಭ ಅಂತ, ಅದ್ರ ಜೊತೆ ಹೊಂದ್ಕೊಂಡು ಹೋಗೋದು ಬಹಳ ಸುಲಭ ಅಂತ. ಈ ಪಂಚಭೂತಗಳ ವ್ಯತಿರಿಕ್ತದಲ್ಲಿ ನಮ್ಮ ಜೀವನದ ಮೇಲು ಕೀಳುಗಳು ಆಗ್ತಾ ಇದೆ ಅಂತ. ಸೊ ಈ ನಿಟ್ಟಿನಲ್ಲಿ ನಾವು ಎಚ್ಚರದ ಅವಸ್ಥೆ ಅಂತ ಏನು ಹೇಳ್ತೀವಿ, ಅದು ಈ ಜಾಗೃತ. ಈ ಜಾಗೃತ, ಆ ಜಾಗೃತ ಅಂದಾಗ ಜಗತ್ತು, ಮನೆ, ಸಂಸಾರ, ವ್ಯಾಪಾರ, ವ್ಯವಹಾರ, ಆಫೀಸು, ಓಡಾಟ ಮಾಡ್ತಾ ಇರೋದು ಈ ಲೋಕದಲ್ಲಿ. ನಾವು ನಮಗೆ ಎರಡನೇ ಅವಸ್ಥೆ ಇದೆ, ಅದನ್ನು ನಿದ್ರ, ನಾವು ಸ್ವಪ್ನ ಅವಸ್ಥೆ ಅಂತ ಹೇಳ್ತೇವೆ. ಕನಸುಗಳು ಬೀಳುತ್ತಲ್ಲ, ಕೆಲವೊಬ್ರು ಹೇಳ್ತಾರೆ ನಂಗೆ ಕನಸೇ ಬೀಳೋದಿಲ್ಲ ಅಂತ. ನಿಮಗೆ ಗುರ್ತಿಗೆ ಬಂದಿಲ್ಲ ಅನ್ನೋಗೋಸ್ಕರ ಕನಸೇ ಬೀಳಲ್ಲ ಅಂತಲ್ಲ. ಯಾಕಂದ್ರೆ ಮನಸ್ಸಿನ ಪ್ರಯಾಣ ಹೀಗೆ ಆಗ್ಬೇಕು. ಮನಸ್ಸು ಪೂರ್ತಿ ಬೆಳಗಿದಾಗ ಅದು ಇಂದ್ರಿಯಗಳನ್ನು ಕೂಡ ಬೆಳಗಿಸುತ್ತೆ, ಶರೀರ ಇರೋದು ಗೊತ್ತಾಗತ್ತೆ, ಜಗತ್ತು ಗೊತ್ತಾಗತ್ತೆ. ಇದೇ ಮನಸ್ಸು ಅರ್ಧಕ್ಕೆ ಬೆಳಕು ಡಿಮ್ ಆದಾಗ ಅದು ಸ್ವಪ್ನದ ರೂಪದಲ್ಲಿ ಬರುತ್ತೆ, ಕನಸಿನ ರೂಪದಲ್ಲಿ. ಕನಸು ಬಂದಿದೆ, ಕನಸಿನ ಬಗ್ಗೆ ನಾವು ಮಾತಾಡ್ತೇವೆ ಸಹಜವಾಗಿ. ಈ ಕನಸಿನ ಜಗತ್ತು ಅಂತ ಒಂದಿದೆ, ಆ ಕನಸಿನ ಜಗತ್ತಲ್ಲಿ ಕನಸಿನ ಶರೀರ ಅಂತ ಒಂದಿದೆ, ಅಲ್ಲಿ ಕನಸಿನ ಲೋಕ ಅಂತ ಇದೆ. ಅಲ್ಲೂ ಕೂಡ ನಮ್ಮ ಆಸೆಗಳ ಈಡೇರಿಕೆನೋ ಅಥವಾ ನಮ್ಮ ಭಯಗಳೋ ಅಥವಾ ಅಲ್ಲೂ ಕೂಡ ಕರ್ಮಗಳು ನಮ್ಮನ್ನು ಚೇಂಜ್ ಮಾಡ್ಕೊಂಡ್ ಬರುವಂಥದ್ದಾಗತ್ತೆ. ಇನ್ನೇದು ಮೂರನೇದು ನಮ್ಮೆಲ್ಲರಿಗೂ ಇಷ್ಟವಾಗಿರೋದು ನಿದ್ರಾ ಅವಸ್ಥೆ ಅಂತ, ಮಲ್ಕೊಂಬಿಡೋದು ಅಂತ ಕಾಮನ್ ಮ್ಯಾನ್ ಆಗಿ ಹೇಳೋದು. ಬಟ್ ಈ ನಿದ್ರಾ ಅವಸ್ಥೆಯಲ್ಲಿ ಶರೀರವೂ ಇಲ್ಲ, ಜಗತ್ತೂ ಇಲ್ಲ ಅಂತ. ಸೊ ಈ ಅನುಭವ ಕಾಮನ್ ಮ್ಯಾನಿಗೆ, ಸಾಮಾನ್ಯ ಜನರಿಗೆ ಇದು ಅನುಭವ ಆಗಿದೆ. ಎಚ್ಚರಾವಸ್ಥೆ, ಸ್ವಪ್ನಾವಸ್ಥೆ ಮತ್ತು ನಿದ್ರಾವಸ್ಥೆ, ಇದು ಎಲ್ಲರಿಗೂ ಇರುವಂಥದ್ದು. ಈಗ ಈ ಮೂರು ವಿಚಾರಗಳನ್ನು ಮೀರಿದ ಒಂದು ನಾಲ್ಕನೇ ಅವಸ್ಥೆ ಇದೆ, ಅದನ್ನು ತುರಿಯ ಅಂತ ಹೇಳಿದ್ರು. ಅದನ್ನು ಕಂಡುಕೊಂಡ ಮೇಲೆ ಐದನೇ ಅವಸ್ಥೆಯ ಜಾಗೃತ ಆಗತ್ತೆ, ಅದನ್ನು ತುರಿಯಾತೀತ ಅವಸ್ಥೆ ಅಂದರು. ಈ ಮುಖ್ಯದ ಎರಡು ಯೋಗಿಗಳಿಗೆ ಬೇಕಾಗಿರುವಂಥ, ಅಂದರೆ ಯಾರು ಅಧ್ಯಾತ್ಮದ ಸಾಧನೆಯಲ್ಲಿದ್ದಾರೋ ಅವರು ಜಾಗೃತ ಎಚ್ಚರ ಅವಸ್ಥೆ, ಸ್ವಪ್ನ ಅವಸ್ಥೆ, ನಿದ್ರಾವಸ್ಥೆಯನ್ನು ದಾಟ್ಕೊಂಡು ಅವರು ತುರಿಯಾವಸ್ಥೆಗೆ ಅವರು ಸಾಧನೆ ಮಾಡ್ತಾರೆ. ಆದರೆ ಈ ಪ್ರೋಸೆಸ್ಸಲ್ಲಿ ಏನೇನಾಗತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ಆವಾಗ ನಿಮ್ಗೆ ಗೊತ್ತಾಗತ್ತೆ ಯಾವ ವಿದ್ಯೆ ಯಾಕೆ ಕಲಿಬೇಕಪ್ಪ ಅಂತ.
ನೋಡಿ, ಲಕ್ಷ್ಮೀ ದೇವಿಯ ಆವಾಹನೆಯನ್ನು ಮಾಡ್ಕೊಳ್ತೇವೆ ನಾವು. ಲಕ್ಷ್ಮೀ ದೇವಿಯನ್ನು ಆವಾಹನೆ ಮಾಡಿಕೊಂಡು ದುಡ್ಡನ್ನು ದುಡಿಯೋದೇನಕ್ಕೆ? ದುಡ್ಡನ್ನು ದುಡಿಯೋದು ಪ್ರಪಂಚದಲ್ಲಿ ಚೆನ್ನಾಗಿರೋದಕ್ಕೆ. ಪ್ರಪಂಚದ ನಿರ್ಮಾಣ ಯಾವಾಗತ್ತೆ? ಜಗತ್ತಿನ ನಿರ್ಮಾಣ ಯಾವಾಗತ್ತೆ? ಯಾಕಂದ್ರೆ ನಮ್ಮ ವ್ಯವಹಾರ ಜಗತ್ತಿನಲ್ಲಿ ಇರೋದ್ರಿಂದ ಅದು ಜಾಗೃತಲ್ಲಿ ಮಾತ್ರ ಆಗತ್ತೆ. ಸ್ವಪ್ನದಲ್ಲಿ ನಿಮ್ಮ ದುಡ್ಡುಗಳು, ನಿಮ್ಮ ಆಸ್ತಿ ಪಾಸ್ತಿಗಳು ಅಲ್ಲಿ ಬರೋದೇ ಇಲ್ಲ. ನಿದ್ರಾ ಅವಸ್ಥೆಯಲ್ಲಂತೂ ನಿಮ್ಮ ಕಿಡ್ನಿ ಫೇಲ್ ಆಗಿದೆಯಾ, ಹೊಟ್ಟೆ ನೋವಿದೆಯಾ, ನಿಮ್ಮ ಸಾಲಗಳಿದೆಯಾ, ಏನೂ ಅಲ್ಲಿ ಬರೋದಿಲ್ಲ, ಬಾಧಿಸೋದೇ ಇಲ್ಲ ಅಲ್ಲಿ. ಸೊ ಹೀಗಾಗಿ ನಮ್ಮ ಎಲ್ಲ ಎಫರ್ಟನ್ನು ಕ್ಷಣ ಹೊತ್ತು ಇರುವಂಥದ್ದು ಒಂದು ನಿಮ್ಮ ಕಾಮನ್ ಬೆಳಗ್ಗೆ ಆಯಿತು, ರಾತ್ರಿ ಆಯಿತು, ರಾತ್ರಿ ಆಗಿದ್ದಕ್ಕೆ ಮಲಗ್ತೀವಿ ಅನ್ನುವಂತಹ ಈ ಟೈಮ್ ಕ್ಲಾಕ್ ಬದುಕಿಗೆ ನಿಮ್ಮ ಪ್ರಕಾರ ಈ ಒಂದು ಪ್ರಪಂಚ ಇರೋದೇ ನೀವು ಮಲಗೋವರೆಗೂ ಅಂತ. ನೀವು ಮಲಗಿದ ತಕ್ಷಣನೇ ಈ ಪ್ರಪಂಚ ಇರೋದೇ ಇಲ್ಲ, ಪ್ರಪಂಚನೂ ಇರೋದಿಲ್ಲ, ನಿಮ್ಮ EMI problem ಇರೋದಿಲ್ಲ, ನಿಮ್ಮ ಹೊಟ್ಟೆ ನೋವು ಇರೋದಿಲ್ಲ, ಹೆಂಡತಿ ಮಕ್ಕಳು ಯಾರೂ ಇರೋದಿಲ್ಲ. ಸೊ ಹಾಗಾದರೆ ಮಲ್ಕೊಂಡೇ ಇದ್ಬಿಡೋಣ? ಮಲ್ಕೊಂಡೇ ಇರೋಕ್ಕಾಗೋದಿಲ್ಲ. ಕರ್ಮ ಜಾಡಿಸಿ ಒದ್ದು ಜಾಗ್ರತಕ್ಕೆ ಕರ್ಕೊಂಬರುತ್ತೆ. ಇರಲಿ, ಇದ್ರ ಬಗ್ಗೆ ಸವಿವರವಾಗಿ ಚರ್ಚೆ ಮಾಡೋಣ. ಆದರೆ ನಿಮಗೆ ಗುರ್ತಾಗಬೇಕಾಗಿರೋವಂಥ ವಿಷಯ ಏನಪ್ಪ ಅಂತಂದರೆ, ಜಾಗೃತ ಅವಸ್ಥೆ ಅಂತ ನಾವೇನು ಹೇಳ್ತೇವೆ, ಎಚ್ಚರದ ಅವಸ್ಥೆಯಲ್ಲಿ ಏನಾಗುತ್ತೆ, ನೀವು ಇರ್ತೀರಿ ಸಬ್ಜೆಕ್ಟು, ಪ್ರಪಂಚ ಇರುತ್ತೆ ಆಬ್ಜೆಕ್ಟ್. ಆದರೆ ಇಲ್ಲಿ ಆಗುವಂತಹ ಮುಖ್ಯ ಕೆಲಸ ಏನಂತಂದರೆ, ನಾವು ಆಬ್ಜೆಕ್ಟಿಫೈಡ್ ಆಗಿರ್ತೀವಿ, ಅಂದರೆ ಆಬ್ಜೆಕ್ಟಲ್ಲಿ ಕಳೆದು ಹೋಗ್ಬಿಟ್ಟಿರ್ತೀವಿ. ಹೀಗಾಗಿ ನನ್ನ ಇರುವಿಕೆ ಗೊತ್ತಾಗೋದೇ ಇಲ್ಲ. ಅಂದರೆ ಸಬ್ಜೆಕ್ಟು ಮರೆ ಮಾಚ್ಬಿಟ್ಟಿರ್ತಾನೆ ಆಬ್ಜೆಕ್ಟಲ್ಲಿ ಅಂತ. ಸಬ್ಜೆಕ್ಟು ಆಬ್ಜೆಕ್ಟು ಸ್ವಲ್ಪ ಕನ್ಫ್ಯೂಷನ್ ಆದರೆ ಹೀಗೆ ಅರ್ಥ ಮಾಡ್ಕೊಳ್ಳೋಣ. ನಿಮಗೆ ಪ್ರಪಂಚದಲ್ಲಿ, ಇಂದ್ರಿಯ ಗೋಚರ ಪ್ರಪಂಚದಲ್ಲಿ ನಾನು ಪ್ರಾಪಂಚಿಕ ಅನ್ನೋದು ಮರೆತುಬಿಟ್ಟು ಪ್ರಪಂಚದಲ್ಲೇ ಮುಳುಗೋಗ್ಬಿಟ್ಟಿರ್ತೀನಿ, ನಾನು ಕಳೆದು ಹೋಗಿರ್ತೀನಿ, ಪ್ರಪಂಚ ಮಾತ್ರ ಇರುತ್ತೆ. ಇದನ್ನು ನೀವು ಗಮನಿಸ್ಬೇಕು. ಹಾಗಾದರೆ ನೀವು ಈ ಅವಸ್ಥೆಯಲ್ಲಿ ಯಾವ ವಿದ್ಯೆನ ಕಲಿಬೇಕು? ಪ್ರಪಂಚ ಮಾತ್ರ ಗೋಚರ ಆಗ್ತಾ ಇದೆಯಲ್ಲ, ಆ ವಿದ್ಯೆಗಳನ್ನು ಕಲಿತ್ರೆ ಮಾತ್ರ ಈ ಪ್ರಪಂಚಕ್ಕೆ ನೀವು ಉಪಯೋಗಕಾರಿ. ನೀವು ಸ್ವಪ್ನದೋ ನಿದ್ರದೋ ತುರಿಯೋದೋ ವಿದ್ಯೆಗಳು ಕಲಿತ್ರೆ ಉಪಯೋಗ ಇಲ್ಲ ಅಂತ. ಸೊ ಹಾಗಾದರೆ ಇದನ್ನು ಇನ್ನೂ ಸಿಂಪ್ಲಿಫೈ ಆಗಿ ಹೇಗೆ ಅರ್ಥ ಮಾಡ್ಕೋಬೇಕಪ್ಪ ಅಂತಂದರೆ, ಇದೊಂದು ಚೆಕ್ ಪಾಯಿಂಟ್. ಏನು ಚೆಕ್ ಪಾಯಿಂಟು? ಪುಸ್ತಕ ಓದ್ತಾ ಇರಬೇಕಾದ್ರೆ ಪುಸ್ತಕಕ್ಕೆ ಗೊತ್ತಾ ನೀವು ಓದ್ತಾ ಇದ್ದೀರಿ ಅಂತ? ಇಲ್ಲ, ನಿಮಗೆ ಗೊತ್ತು ನೀವು ಪುಸ್ತಕ ಓದ್ತಾ ಇದ್ದೀರಿ ಅಂತ. ಆದರೆ ಓದುಗ ಓದುತ್ತಾ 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 ಆ ಓದುವಿಕೆಯಲ್ಲೇ ಕಳೆದು ಹೋಗ್ಬಿಡ್ತಾನೆ. ಈ ಕಾಮನ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಪುಸ್ತಕ ನಾನು ಓದುತ್ತಾ ಇದ್ದೇನೆ ಅನ್ನೋ ಅರಿವಿದೆ, ಆದರೆ ಪ್ರಪಂಚ ಮಾಡಬೇಕಾದಾಗ ನಾನು ಪ್ರಪಂಚ ಮಾಡ್ತಾ ಇದ್ದೀನಿ ಅನ್ನೋ ಅರಿವು ಮಿಸ್ ಆಗಿರುತ್ತೆ. ಕೇವಲ ಪ್ರಪಂಚ ಮಾತ್ರ ತಲೆಯಲ್ಲಿ ತುಂಬಿಕೊಂಡಿರುತ್ತೆ. ಇದನ್ನು ಜಾಗೃತ ಅವಸ್ಥೆ ಅಂದರು, ಎಚ್ಚರದ ಅವಸ್ಥೆ ಅಂದರು.
ಇನ್ನು ಈ ಅವಸ್ಥೆ ಪರ್ಮನೆಂಟ್ ಅಲ್ಲ, ಇದು ಬದಲಾಗತ್ತೆ, ಬದಲಾಗಲೇಬೇಕು. ಇದು ಜಗತ್ತಿನ ನಿಯಮ, ಜೀವನದ ನಿಯಮ. ಸೊ ಈ ಜಾಗೃತ ಅವಸ್ಥಾ, ಎಚ್ಚರದ ಅವಸ್ಥಾ ಬದಲಾಗ್ತಾ ಇದ್ದಂಗೆನೆ ಜಗತ್ತು ಮರೆಯಾಗತ್ತೆ, ಸ್ವಪ್ನದ ಪ್ರಪಂಚ ಓಪನ್ ಆಗತ್ತೆ. ಈ ಸ್ವಪ್ನದ ಪ್ರಪಂಚದಲ್ಲೂ ಕೂಡ ಹಾಗೆ, ಸ್ವಪ್ನ ನೋಡುವವನು ಕೂಡ ಕಳೆದೋಗಿದ್ದಾನೆ, ಸಬ್ಜೆಕ್ಟ್ ಕಳೆದೋಗಿದ್ದಾನೆ, ಕೇವಲ ಅಬ್ಜೆಕ್ಟ್ ಇದೆ, ಸ್ವಪ್ನ ಪ್ರಪಂಚ ಇದೆ. ಈ ಸ್ವಪ್ನ ಪ್ರಪಂಚದಲ್ಲಿ ಏನೇನಿದೆಯಪ್ಪ? ಈ ಜಗತ್ತಿನಲ್ಲಿ ನಾನು ತೆಗೆದುಕೊಂಡಂತಹ ಇಂಪ್ರೆಷನ್ಗಳೇನಿದೆ, ಆ ಒಂದು ನೆನಪುಗಳೇನಿದೆ, ಆ ಗ್ರಹಿಕೆಗಳೇನಿದೆ, ಇಂಪ್ರೆಷನ್ಸು, ಇಮೇಜಸ್ಸು, ಇವನ್ನೆಲ್ಲ ಅಲ್ಲಿ ಪ್ರತಿಫಲನ ಆಗುತ್ತೆ, ರಿಫ್ಲೆಕ್ಟ್ ಆಗತ್ತೆ. ಅದು ಕಲಸ ಮೇಲೋಗರಾಗಿರುತ್ತೆ, ಅದು ಆರ್ಡ್ರಲ್ಲಿ ಇರೋದಿಲ್ಲ, ಆರ್ಡ್ರಲ್ಲಿ ಇರೋದಿಲ್ಲ. ಯಾಕಂತಂದ್ರೆ ನೀವು ಆದಿ ಭೌತಿಕದಿಂದ ಜಾರ್ಕೊಂಡು ಆದಿ ದೈವಿಕತೆಗೆ ಬಂದಿರ್ತೀವಿ. ಸ್ವಪ್ನ ಪ್ರಪಂಚ ಆಗ್ತಾ ಇರೋದು ಆದಿ ದೈವಿಕದಲ್ಲಿ, ನಿಮ್ಮ ಮನಸ್ಸಿನಲ್ಲಿ. ಇಲ್ಲಿ ಇದು ಪ್ರಪಂಚದ ಹಾಗೆ ಒಂದು ಪ್ರಪಂಚವನ್ನು ಸೃಷ್ಟಿ ಮಾಡಿರುತ್ತೆ. ನೋಡಿ, ನಿಮ್ಮದೇ ಬೆಟ್ಟ, ಅಷ್ಟು ದೊಡ್ಡ ಬೆಟ್ಟವನ್ನು ಸೃಷ್ಟಿ ಮಾಡ್ತೀರಿ, ನಿಮ್ಮದೇ ನದಿ, ನಿಮ್ಮದೇ ಸಾವಿರಾರು ಜನ, ನಿಮ್ಗೆ ಗೊತ್ತಿರೋ ಜನಗಳು, ನಿಮ್ಮ ಇಂಪ್ರೆಷನ್ಗಳು, ಅಲ್ಲಿ ಆ ಘಟನೆ ಒಳಗೆ ನೋಡ್ತಾ ಇರ್ತೀವಿ. ಈ ಸ್ವಪ್ನ ಯಾರ್ದಪ್ಪ? ನಂದು. ಸ್ವಪ್ನ ಪ್ರಪಂಚ ಯಾರ್ದಪ್ಪ? ನಂದು. ಸೊ ಸ್ವಪ್ನ ಪ್ರಪಂಚವನ್ನು ಸೃಷ್ಟಿ ಮಾಡಬಲ್ಲಂತಹ ಅದ್ಭುತ ಶಕ್ತಿ ನನ್ನಲ್ಲಿದೆ. ಸೊ ಜಾಗೃತದಲ್ಲಿ ನಮಗೆ ನಮ್ಮ ಬಗ್ಗೆನೇ ಕೀಳಿರಿಮೆ ಇರೋದ್ರಿಂದ ಜಾಗೃತದಲ್ಲಿ ಜಗತ್ತಿನಲ್ಲಿ ಏನನ್ನು ಸೃಷ್ಟಿ ಮಾಡೋಕ್ಕಾಗೋದಿಲ್ಲ. ಆದ್ರೆ ಸ್ವಪ್ನದಲ್ಲಿ ನಾನು ಸೃಷ್ಟಿ ಮಾಡ್ತೇನೆ. ನಾನೊಂದು ಲಡ್ಡು ತಿನ್ಬೇಕು ಅನ್ಕೊಳ್ತೇನೆ, ಹೋಗ್ತಾ ಇದ್ರೆ ಅದು ಲಡ್ಡುವಿನ ಒಂದು ಬೆಟ್ಟ ಬಂದ್ಬಿಡುತ್ತೆ, ಅಥವಾ ಚಾಕ್ಲೇಟಿನ ಒಂದು ಸರೋವರ ಬಂದ್ಬಿಡುತ್ತೆ. ಸೊ ಹೀಗಾಗಿ ನಮ್ಮನ್ನ ಸೃಷ್ಟಿಕರ್ತ ಅಂತ ಹೇಳೋದಕ್ಕೆ ಪ್ರೂಫ್ ಸಿಗೋದೇ ಈ ಸ್ವಪ್ನ ಪ್ರಪಂಚದಲ್ಲಿ ಅಂತ. ಹಾಗಾದ್ರಲ್ಲಿ ಕೇವಲ ಸ್ವಪ್ನದಲ್ಲಿ ಸ್ವಪ್ನ ಪ್ರಪಂಚ ಮಾತ್ರ ಇರುತ್ತಾ? ಇಲ್ಲಪ್ಪ, ಇದರಲ್ಲಿ ಬಹಳಷ್ಟು ಲೇಯರ್ಗಳಿದೆ, ಅದನ್ನು ಚರ್ಚೆ ಮಾಡೋಣ. ಜೊತೆಗೆ ಏನಾಗತ್ತೆ, ನೀವು ಗಮನಿಸಬೇಕಾಗಿರೋದು ಏನಂತಂದ್ರೆ, ಪ್ರಪಂಚ, ಆ ಪ್ರಪಂಚವನ್ನು ನೋಡುವ ವ್ಯಕ್ತಿ ಕಣ್ಮರೆಯಾಗಿದ್ದಾನೆ. ಸ್ವಪ್ನದ ಪ್ರಪಂಚ, ಸ್ವಪ್ನದ ಪ್ರಪಂಚವನ್ನು ನೋಡುವ ವ್ಯಕ್ತಿ ಕಣ್ಮರೆಯಾಗಿದ್ದಾನೆ. ಹೀಗಾಗಿ ದುಃಖ ಪ್ರಪಂಚದಲ್ಲಿದೆ, ಜಾಗೃತದಲ್ಲಿದೆ, ದುಃಖ ಸ್ವಪ್ನದಲ್ಲೂ ಇದೆ. ಯಾಕಂದ್ರೆ ಅದನ್ನು ನೋಡುವವ ಸಬ್ಜೆಕ್ಟ್ ಕಳೆದೋಗಿದ್ದಾನೆ. ಇನ್ನು ನಿದ್ರಾವಸ್ಥೆ, ನಿದ್ರಾವಸ್ಥೆಯಲ್ಲಿ ಪ್ರಪಂಚನೂ ಇಲ್ಲ, ನಿದ್ರಾ ಲೋಕನೂ ಇಲ್ಲ, ನಿದ್ರೆ ಮಾಡೋನು ಇಲ್ಲ, ಇವೆರಡೂ ಡಿಸಾಲ್ವ್ ಆಗಿಬಿಟ್ಟಿದೆ. ಹೀಗಾಗಿ ಏನಿಲ್ಲ. ಅಲ್ಲೇನಿದೆಯಪ್ಪ ಕೇಳಿದ್ರೆ ಏನಿಲ್ಲ. ನಿದ್ದೆ ಏನಾಯ್ತಪ್ಪ ಗೊತ್ತಿಲ್ಲ. ಸೊ ಗೊತ್ತಿಲ್ಲ ಯಾಕೆ ಅಂತಂದ್ರೆ ಇಲ್ಲಿ ಸಬ್ಜೆಕ್ಟು ಇಲ್ಲ, ಆಬ್ಜೆಕ್ಟು ಇಲ್ಲ, ವಿಷಯನೂ ಇಲ್ಲ, ವಿಷಯನೂ ಇಲ್ಲ. ಸೊ ಹೀಗಾಗಿ ಈ ಪ್ರಪಂಚ ಕಳೆದು ಹೋಗ್ಬಿಟ್ಟಿದೆ. ಹಾಗಾದ್ರೆ ಅಧ್ಯಾತ್ಮದ ಕೆಲ ಸಾಧನೆಗಳನ್ನ ಇಲ್ಲಿ ಜಾಗೃತ ಪಡಿಸೋದಕ್ಕೆ ಅಂತಾನೆ ಮಾಡ್ತೀವಿ. ಅಂದ್ರೆ ನಿದ್ದೆಯಲ್ಲಿ ಎದ್ದಾಗ ಪ್ರಪಂಚವೆಲ್ಲ ಮಲಗಿತ್ತು, ಎಲ್ಲವೂ ಮಲಗಿದಾಗ ಎದ್ದವನು ಒಬ್ಬ, ಅವನು ಗೌತಮ ಬುದ್ಧ ಅಂತ ಹೇಳಿದ್ರು. ಸೊ ಹಾಗಾದ್ರೆ ಸಿದ್ಧರ ಸಾಧನೆ, ಬುದ್ಧರ ಸಾಧನೆ ಏನಾಗತ್ತೆ, ಎಲ್ಲಿ ಕಾಮನ್ ಮ್ಯಾನ್ ಮಲಗಿರ್ತಾನೋ ಸಬ್ಜೆಕ್ಟು ಆಬ್ಜೆಕ್ಟ್ ಡಿಸಾಲ್ವ್ ಆಗಿರುತ್ತೆ, ಅಲ್ಲಿ ಎಚ್ಚರವನ್ನ ಸ್ಥಾಪಿಸ್ಕೋಬೇಕು. ಆ ಎಚ್ಚರವನ್ನ ಸ್ಥಾಪಿಸಿಕೊಳ್ಳುವಂತಹ ವಿದ್ಯೆಗಳನ್ನ ಕಲಿಬೇಕು. ಯಾವಾಗ ಎಚ್ಚರವನ್ನ ಸ್ಥಾಪಿಸ್ಕೊಳ್ತೀರೋ ನಾಲ್ಕನೇ ಮತ್ತು ಅವಸ್ಥೆಯ ಜಾಗೃತ ಆಗತ್ತೆ. ಅದನ್ನ ತುರಿಯ ಅಂತಂದ್ರು. ತುರಿಯ ಅನ್ನೋ ಸಂಸ್ಕೃತ ಶಬ್ದದ ಅರ್ಥ ನಾಲ್ಕನೇದು ಅಂತ.
ಮನುಷ್ಯ ಕಾಮನ್ ಮ್ಯಾನ್ ಪಾಯಿಂಟ್ ಆಫ್ ವ್ಯೂ ಇಂದ ಜಾಗೃತ ಸ್ವಪ್ನ ಸುಷುಪ್ತಿ, ಜಾಗ್ರತ ಸ್ವಪ್ನ ಸುಷುಪ್ತಿ, ಸುಷುಪ್ತಿ ಅಂದ್ರೆ ನಿದ್ರೆ, ನಾಲ್ಕನೇ ಅವಸ್ಥೆನ ಅವನು ತುರಿಯ ಅಂದ. ಯಾವ ಎಚ್ಚೆತ್ತ ಯೋಗಿಗೆ ಅದು ನಾಲ್ಕನೇ ಅವಸ್ಥೆ ಅಲ್ಲ, ಅದು ಒಂದೇ ಅವಸ್ಥೆ. ಆ ಒಂದು ಅವಸ್ಥೆಯಲ್ಲಿ ನಿಂತ್ಕೊಂಡಿರುವಂಥವನಿಗೆ ಬದಲಾಗ್ತಾ ಇರೋ ಜಾಗೃತ ಸ್ವಪ್ನ ಸುಷುಪ್ತಿ ಆಗ್ತಾ ಇರತ್ತೆ. ತುರಿಯ ರೀಚ್ ಆದ ಮೇಲೆ ನಿಮಗೆ ಬದಲಾವಣೆಗೆ ಒಳಗಾಗೋದಿಲ್ಲ ಅಂತ. ಅದಕ್ಕೊಂದು ಅದ್ಭುತವಾದ ಮಾತನ್ನ ಹೇಳ್ತಾರೆ, ಮಲಗಿದಾಗ ಮೂರ್ಖ, ಎದ್ದಾಗ ಅವನು ಪರಮ ತೇಜಸ್ವಿ ಯೋಗಿ ಅಂತ. ನೋಡಿ, ಈ ಡಿಫ್ರೆನ್ಸ್ ನಮ್ಮ ಜೀವನದಲ್ಲಿ ಘಟಿಸ್ಬೇಕು. ನಾವು ಮಲಗ್ತೇವೆ ಮೂರ್ಖರಾಗಿ, ಹೇಳೋದು ಮೂರ್ಖರಾಗಿ ಹೇಳ್ತೇವೆ. ನಾವು ಮಲಗ್ತೇವೆ ಏನೋ ಆಗಿ, ಎದ್ದಾಗೂ ಅದೇ ಹಾಗೇ ಇರ್ತೇವೆ. ಆದರೆ ಜಾಗೃತ ಯೋಗಿ ಜಾಗೃತನಾಗಿದ್ದಾನೆ, ಅವೇಕಂಡ್ ಒನ್ ಅನ್ನೋನು ಯಾರಿಗೆ ಹೇಳ್ತಾರೆ ಅಂತಂದ್ರೆ, ಅವನು ಜಾಗೃತ ಸ್ವಪ್ನ ಸುಷುಪ್ತಿ ಅಂದ್ರೆ ನಿದ್ರೆಯಲ್ಲಿ ಮಲಗ್ತಾನೆ ಕಾಮನ್ ಮ್ಯಾನ್ ಆಗಿ, ಬಟ್ ಅವನ ಸಾಧನೆ ಜ್ಞಾನದ ಆಧಾರದ ಮೇಲೆ ಅವನು ಹೇಳ್ತಾನೆ, ಹೇಳೋದು ತುರಿಯಾದಲ್ಲಿ, ಎದ್ದ ಮೇಲೆ ಅವನಿಗೆ ಜಾಗೃತ ಸ್ವಪ್ನ ಸುಷುಪ್ತಿ ಘಟಿಸ್ತಾ ಇರುತ್ತೆ. ಹೀಗಾಗಿ ಜಾಗೃತ, ನೀವೇನ್ ಅನ್ಕೊಂಡಿದ್ರಿ, ಜೀವನ ಜಾಗೃತ ಅವಸ್ಥೆಯಲ್ಲಿ ಜಗತ್ತಿಗೆ ಮಾತ್ರ ಜೀವನ, ಆ ಒಂದು 8 ಗಂಟೆ ಜೀವನನೋ ಅಥವಾ 12 ಗಂಟೆ ಜೀವನನೋ ಅಷ್ಟನ್ನು ಮಾತ್ರ ಜೀವನ ಅನ್ಕೊಂಡಿದ್ರಿ. ವೇದಾಂತದ ಪ್ರಕಾರ ಮತ್ತು ಸತ್ಯದ ಪ್ರಕಾರ ಜಾಗೃತ ಸ್ವಪ್ನ ಸುಷುಪ್ತಿ ಈ ಮೂರು ಸೇರಿಸಿ ಜೀವನ ಅಂತ ಹೇಳ್ತೀವಿ. ಹೀಗಾಗಿ ನಾವು we are half lived ಅಂತ, ನಮ್ಮ ಬದುಕೆ ಕುಂಠಿತಗೊಂಡ್ಕೊಂಡು ಹೋಗ್ತಾ ಇದೆ. ಹೀಗಾಗಿ ಎಲ್ಲೋ ಅಯೋಮಯಗಳಿದೆ, ದುಃಖಗಳಿದೆ ಅಂತ ಇದನ್ನು ಗಮನಿಸ್ಬೇಕು ನಾವು. ಸೊ ಈ ಮೋಕ್ಷ ವಿದ್ಯೆ, ಆತ್ಮವಿದ್ಯೆ ಅನ್ನುವಂಥವ್ರು ಏನ್ ಮಾಡ್ತಾರೆ ಅಂದ್ರೆ ತುರಿಯ ಅವಸ್ಥೆಯ ಪ್ರಾಪ್ತಿಗೆ ಅವರು ಸಾಧನೆ ಮಾಡ್ತಾರೆ. ತುರಿಯ ಅವಸ್ಥೆಯ ಪ್ರಾಪ್ತಿಯಲ್ಲಿ ಏನಾಗುತ್ತೆ, ನಾಲ್ಕನೇ ಸ್ಥಿತಿಯಲ್ಲಿ ಇರೋನ್ಗೆ ಅದು ಒಂದೇ ಸ್ಥಿತಿ ಇರುತ್ತೆ, ಬದಲಾಗ್ತಾ ಇರೋ ಸ್ಥಿತಿ ಜಾಗೃತ ಸ್ವಪ್ನ ಸುಷುಪ್ತಿ. ಅದಕ್ಕೆ ಅವನು ಸಾಕ್ಷಿಯಾಗಿರ್ತಾನೆ, ಅದಕ್ಕೆ ಅವನ ತುರಿಯ ಅಂತ ಹೇಳ್ತೀವಿ. ಸಾಕ್ಷಿ ಯಾರಿಗಿದೆ? ನನಗಿದೆ. ಹಾಗಾದ್ರೆ ನಾನು ಯಾರು? ಆ that individual. So ಆ ಇಂಡಿವಿಜುವಾಲಿಟಿ ತುರಿಯ ಅವಸ್ಥೆಯಲ್ಲಿ ಇರುತ್ತೆ. ಯಾವಾಗ ಆ ಇಂಡಿವಿಜುವಾಲಿಟಿ ಕಾಸ್ಮಿಕ್ ಕಾನ್ಶಿಯಸ್ನೆಸ್ ಜೊತೆಗೆ, ವಿಶ್ವ ಪ್ರಜ್ಞೆಯ ಜೊತೆಗೆ ಸಮಾಗಮಗೊಂಡಾಗ ಅವನು ತುರಿಯಾತೀತ ಅವಸ್ಥೆಯನ್ನ ಹೊಂದುತ್ತಾನೆ ಅಂತ. ನೋಡಿ, ಈ ವಿಷಯಗಳೇ ನಮಗೆ ಗೊತ್ತಿರಲಿಲ್ಲ ಎಲ್ಲಿವರೆಗೂ. ಅದನ್ನು ಅಚೀವ್ ಮಾಡೋವರೆಗೂ, ಸಾಧನೆ ಮಾಡೋವರೆಗೂ ನಮ್ಗೆ ಇಂಥ ಒಂದು ಜಗತ್ತಿದೆ ಅಂತಾನೆ ಗೊತ್ತಿರಲಿಲ್ಲ. ಈಗ ಅದನ್ನು ಸಾಧನೆ ಮಾಡಿ ಸಿದ್ಧಿ ಮಾಡ್ಕೊಂಡ್ಮೇಲೆ ಅರ್ಥ ಆಯ್ತು, ನಾವು ಎಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೀವಪ್ಪ. ಜಾಗೃತ ಅವಸ್ಥೆಯ ಜಗತ್ತಿನ ವ್ಯವಹಾರಕ್ಕೆ ಬೇಕಾದಂಥ ವಿದ್ಯೆಗಳನ್ನು ಕಲಿತ್ರೆ ಲಾಭ. ಸ್ವಪ್ನ ಅವಸ್ಥೆಯಲ್ಲಿ ಈಗ ಆಸ್ಟ್ರಲ್ ಟ್ರಾವೆಲ್ ಅಂತ ಹೇಳ್ತಾರೆ, ಅದಾಗಾದ್ರೆ ಸ್ವಪ್ನ ಅವಸ್ಥೆಯಲ್ಲಿ. ಹಾಗಾದ್ರೆ ಸ್ವಪ್ನದಲ್ಲಿ ಹೇಳೋದನ್ನು ಕಲಿಬೇಕು. ಲೂಸಿಡ್ ಡ್ರೀಮಿಂಗ್ ಅಂದ್ರೆ ಡ್ರೀಮಿಂಗಲ್ಲಿ ಹೇಳೋದನ್ನು ಕಲಿಬೇಕು. ನೀವು ಆ ಪ್ರಪಂಚದಲ್ಲಿನೇ ಆಸ್ಟ್ರಲ್ ಟ್ರಾವೆಲ್ ಮಾಡೋದಾಗ್ಲಿ ಅಥವಾ ಊರ್ಧ್ವಲೋಕ ಪ್ರಯಾಣ, ಅಧೋಲೋಕ ಪ್ರಯಾಣಗಳು ಮಾಡೋದಾಗ್ಲಿ ಸ್ವಪ್ನದಲ್ಲೇ ಆಗುತ್ತೆ, ಸ್ವಪ್ನ ಲೋಕದಲ್ಲಾಗುತ್ತೆ, ಸ್ವಪ್ನ ಪ್ರಪಂಚದಲ್ಲಾಗುತ್ತೆ. ಕೇವಲ ಸ್ವಪ್ನ ಸ್ವಪ್ನ ಮಾತ್ರ ಇರೋದಿಲ್ಲ, ಅದು ಇನ್ನರ್ ಡೈಮೆನ್ಷನ್ ಇರುತ್ತೆ, ಇನ್ನರ್ ಪ್ಲೇನ್ಸ್ ಇರುತ್ತೆ, ನಿಮ್ಮ ಶೆಲ್ ಅಂತ ಒಂದಿರುತ್ತೆ. ನಿಮ್ಮ shell, inner plane, inner life, inner, ನಾವೆಲ್ಲರೂ ಕೂಡ ಅಲ್ಲೊಂದು ಒಳ ಪ್ರಪಂಚದಲ್ಲಿ ನಾವೆಲ್ಲ ಇದ್ದೇವೆ. ಅದಕ್ಕೆ ದಾಸರು ಹೇಳ್ತಾರೆ, ಅಲ್ಲಿದೆ ನಮ್ಮನೆ, ಇಲ್ಲಿ ಬಂದೆ ಸುಮ್ಮನೆ ಅಂತ. ಸೊ ಹಾಗಾದ್ರೆ ಆ ಸ್ವಪ್ನ ಪ್ರಪಂಚವನ್ನ ಗುರುತಿಸೋದು ಹೇಗೆ ಅಂತ. ನಿದ್ರಾವಸ್ಥೆಯಲ್ಲಿನೇ ನಮ್ಮ ಅಧ್ಯಾತ್ಮ ಸತ್ತೋಗ್ಬಿಡುತ್ತೆ, ಮಲ್ಕೊಂಡ್ವಿ ಮುಗಿದೋಯ್ತು. ಆದ್ರೆ ಯೋಗಿಗೆ ಆ ನಿದ್ದೆ ಬರೋದೇ ಇಲ್ಲ. ನಿಮಗೆ ಕಾಣಿಸ್ತಾ ಇರುತ್ತೆ ಅವನು ಮಲಗಿರೋ ಹಾಗೆ, ಆದ್ರೆ ಅವನು ಮಲಗಿರೋದಿಲ್ಲ. ಸೊ ಹೀಗೆ ನನ್ನ ಸಾಧಕ ಬಂಧುಗಳೇ, ನನ್ನ ಆತ್ಮ ಬಂಧುಗಳೇ, ಈ ವಿಷಯವನ್ನ ನಿಧಾನವಾಗಿ ಗಮನಿಸ್ತಾ ಹೋಗಿ. ಅರ್ಥ ಆಗಿಲ್ಲ ಅಂದ್ರೆ ನಿಧಾನವಾಗಿ ಪೇಪರಲ್ಲಿ ಬರಿತಾ ಹೋಗಿ. ಆವಾಗ ನಿಮಗೊಂದು ಅತಿ ದೊಡ್ಡ ರೆವ್ಯುಲೇಷನ್ ಆಗತ್ತೆ, ಸಾಕ್ಷಾತ್ಕಾರ ಆಗತ್ತೆ. ಏನಪ್ಪ ಅಂತಂದ್ರೆ, ಇದು ಘಟಿಸ್ತಾ ಇದೆ ಎಲ್ಲರಿಗೂ, ನನಗೂ ಘಟಿಸ್ತಾ ಇದೆ, ಎಲ್ಲರಿಗೂ ಘಟಿಸ್ತಾ ಇದೆ, ಮೇಲಿರೋನ್ಗೂ ಘಟಿಸ್ತಾ ಇದೆ, ಕೆಳಗಿರೋನ್ಗೂ ಘಟಿಸ್ತಾ ಇದೆ. ಸೊ ಹಾಗಾದ್ರೆ ಈ ಘಟನೆಯಲ್ಲಿ ನಾನು ಕಳೆದು ಹೋಗ್ತಾ ಇದ್ದೇನೆ, ಈ ಘಟನೆಯಲ್ಲಿ ಕಳೆದು ಹೋಗಬಾರ್ದು. ಇದರ ಆಧಾರದ ಮೇಲೇನೆ ನಾನು ವಿದ್ಯೆಗಳನ್ನು ಕಲಿಬೇಕು ಅಂತ. ಆತ್ಮ ಬಂಧುಗಳೇ, ನಾವೆಲ್ಲ ತುಂಬ ಪುಣ್ಯ ಮಾಡಿದ್ದೇವೆ. ಸೊ ಹೀಗಾಗಿ ಮಹಾತ್ಮರೆಲ್ಲ ಇದಕ್ಕೆಲ್ಲ ಡಿಸೈನ್ ಮಾಡಿ ಹೋಗಿದ್ದಾರೆ. ಸೊ ಅದನ್ನು ಗುರುತಿಸ್ಕೊಂಡು ನಿಮ್ಮ ನಿಮ್ಮ ಗುರುಗಳ ಹತ್ರ ನೀವು ಅದನ್ನು ಕಲೀರಿ ಅಂತ. ನಾವು ಪುಣ್ಯವಂತರು, ಯಾಕಂದರೆ ಸಪ್ತ ಋಷಿಗಳು, ಮಹರ್ಷಿ ಅಮರ ಅವರು ಇದಕ್ಕೆ ನಮಗೆ ಅಡಿಪಾಯ ಹಾಕಿ ಕೊಟ್ಟಿದ್ದಾರೆ. ಇದನ್ನು ABCD ಇಂದ Z ವರೆಗೂ. ಈಗ ಕೆಲವೊಬ್ರಿಗೆ ಏನಾಗಿದೆ, ಎ ಗೊತ್ತು, ಎಲ್ಲೋ ಎಮ್ ಗೊತ್ತು, ಎಲ್ಲೋ ಎಲ್ ಗೊತ್ತು, ಕೊನೆಗೆ ಜಡ್ ಗೊತ್ತು, ಮಧ್ಯೆ ಏನೇನಿದೆ ಅದು ಮಿಸ್ ಆಗಿ ಹೋಗ್ಬಿಟ್ಟಿದೆ. ಆ ಮಿಸ್ಸಿಂಗ್ ಪೇಜಸ್ಸು ನೀವು ಯಾವುದೇ ಅಧ್ಯಾತ್ಮ ಪಥದಲ್ಲಿರಿ, ಯಾವುದೇ ಗುರುಗಳ ಜೊತೆ ಇರಿ, ಯಾವುದೇ ಆಶ್ರಮದಲ್ಲಿರಿ, ಯಾವುದೇ ಪದ್ಧತಿಯಲ್ಲಿರಿ, ಸೊ ನಿಮಗೆ ಮಿಸ್ ಆದಂತಹ ಪದ್ಧತಿಗಳನ್ನು ಋಷಿಕುಲ ನಿಮಗೆ ಹಂಚ್ಕೊಳ್ಳುತ್ತೆ. ಆ ವಿದ್ಯೆನ ಬಳಸ್ಕೊಂಡು ವಾಪಸ್ ನಿಮ್ಮ ಗುರುಗಳ ಹತ್ರ, ನಿಮ್ಮ ಆಶ್ರಮದ ಹತ್ರ, ನಿಮ್ಮ ಪದ್ಧತಿ ಹತ್ರ ಹೋಗಿ ನಿಮ್ಮ ಸಾಧನೆಯನ್ನು ಕಂಟಿನ್ಯೂ ಮಾಡಿ. ನಾವು ಇಲ್ಲಿ ಯಾರನ್ನೂ ರಿಟೈನ್ ಮಾಡಿಕೊಂಡು ಆಶ್ರಮವಾಗಿ ದೊಡ್ಡದಾಗಿ ಬೆಳೆಯುವ ಯಾವ ಆಸಕ್ತಿ ಇಲ್ಲ. ಇದನ್ನು ಸಮುದಾಯವಾಗಿ, ಋಷಿಕುಲ ಸಮುದಾಯವಾಗಿ ಮಾಡಿದ್ದೇವೆ. ಈ ಸಮುದಾಯದಲ್ಲಿ ಜ್ಞಾನಿಗಳಿರ್ತಾರೆ, ಯೋಗಿಗಳಿರ್ತಾರೆ, ಋಷಿಗಳಾಗಕ್ಕೆ ಬಂದಿರೋರು ಇರ್ತಾರೆ. ಆದಿ ದೈವಿಕದ, ಆದಿ ಭೌತಿಕದ, ಆದಿ ದೈವಿಕದ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ಅಧ್ಯಾತ್ಮದಲ್ಲಿ ಇರುವಂಥವರಿಗೋಸ್ಕರ ಈ ಸಮುದಾಯ ಮತ್ತು ಅವರು ನಿಮ್ಮ ನಿಮ್ಮ ಪಥದಲ್ಲಿ, ನಿಮ್ಮ ನಿಮ್ಮ ಮಾರ್ಗದಲ್ಲಿ ಮತ್ತೆ ಅವರನ್ನು ವಾಪಸ್ಸು ಬಿಡುವಂತಹ ಒಂದು ಸಪ್ತ ಋಷಿಯ ಮಾರ್ಗದಲ್ಲಿ ನಾವಿದ್ದೇವೆ. ಈ ಒಂದು ವಿಷಯವನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೇನೆ. ಇದನ್ನು ನಿಧಾನವಾಗಿ ಚರ್ಚೆ ಮಾಡಿ, ನಿಮ್ಮ ಗುರುಗಳ ಹತ್ರನೂ ಚರ್ಚೆ ಮಾಡಿ. ಆವಾಗ ಅವರು ನಿಮಗೆ ನಿರ್ದಿಷ್ಟವಾದ ಮಾರ್ಗದರ್ಶನವನ್ನು ಮತ್ತು ಒಂದು ಮಾರ್ಗವನ್ನು ಅವ್ರು ಹಾಕ್ಕೊಡ್ತಾರೆ. ಅವರು ಮಾರ್ಗದರ್ಶಿ ಆಗ್ತಾರೆ, ನೀವು ಮಾರ್ಗಿ ಆಗ್ತೀರಾ. ಆ ಮಾರ್ಗದಲ್ಲಿ ಕ್ರಮಿಸಿ ನೀವು ಕಲ್ಯಾಣರಾಗಿ ತುರಿಯ ಅವಸ್ಥೆಯನ್ನು ಹೊಂದಿ, ತುರ್ಯಾತೀತವನ್ನು ಹೊಂದಿ, ತನ್ಮೂಲಕ ಆದಿ ದೈವಿಕದಿಂದ ದಾಟಿ, ಆದಿ ಭೌತಿಕದಿಂದ ದಾಟಿ, ಆದಿ ದೈವಿಕದಿಂದ ದಾಟಿ ಅಧ್ಯಾತ್ಮದಲ್ಲಿ ನೆಲೆಗೊಂಡು ನೀವು ಈ ಕಷ್ಟಗಳಿಂದ, ಕಾರ್ಪಣ್ಯಗಳಿಂದ ದಾಟ್ಕೊಂಡು ಜೀವನ್ಮುಕ್ತರಾಗಿ ಅಂತ ಬಯಸೋದೇ ಈ ಋಷಿಕುಲ, ರಿಷಿ ಟ್ರೈಬ್ನ ಪ್ರತಿಯೊಬ್ಬ ವ್ಯಕ್ತಿಯ ಆಶಯ. ಈ ಆಶಯ ಆದಷ್ಟು ಬೇಗ ನಿಮಗೆ ಈಡೇರಲಿ, ನಿಮಗೆಲ್ಲ ಒಳ್ಳೆಯದಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು.